ವಾಲ್ಮೀಕಿ ಹಗರಣ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿರೋರು ಯಾರೇ ಆಗಲಿ ಅಂತೇಳಿ ಎಸ್ ಐ ಟಿ ರಚನೆ ಮಾಡಿದ್ದೀವಿ, ತನಿಖೆ ಆಗ್ತಾ ಇದೆ, ಚಾರ್ಜ್ ಶೀಟ್ ಆಗ್ತಾ ಇದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಂಡು ಜೈಲಲ್ಲಿದ್ದಾರೆ, ಬ್ಯಾಂಕ್ನ ಅಧಿಕಾರಿ ಅಬ್ಸ್ಕಂಡ್ ಆಗಿದ್ದಾರೆ, ಬ್ಯಾಂಕು ಕೇಂದ್ರ ಸರ್ಕಾರದ ಫೈನಾನ್ಸ್ ಇಲಾಖೆ ನೇರವಾಗಿ ಸಂಬಂಧಪಡುತ್ತೆ. ಯಾರಾದರೂ ಅಧಿಕಾರಿ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಬೇಕಾದಷ್ಟು ಇಲಾಖೆಗಳು ತಪ್ಪಾಗಿರ್ತವೆ. ಮಂತ್ರಿ ಫೈಲ್ನಲ್ಲಿ ಸಹಿ ಮಾಡಿದರೆ it applies to minister, it applies to any public person. ಇವ್ರು ರೋಲೇ ಇಲ್ದೇನೆ ನೀವೇ ಕಾರಣ. ಅದಕ್ಕೆ ಎಸ್ ಸಿ ಎಸ್ ಟಿ ಹಣ ಹೊಡೆದ್ಬಿಟ್ರಿ. ಏನು ಎಸ್ ಸಿ ಎಸ್ ಟಿ ಪರವಾಗಿ ಕ್ರಾಂತಿಕಾರಕ ಬದಲಾವಣೆ ತಂದ್ಬಿಟ್ಟಿದ್ದಾರೆ. ಮಂಡಲ್ ಕಮಿಷನ್ ಬಂದಾಗ ಹಿಂದುಳಿದ ಮೀಸಲಾತಿಗೆ ಎಲ್ಲಿದ್ರಿ ನೀವು? ಕಮಂಡಲ್ ಎತ್ಕೊಂಡು ನೀವು ಯಾಕೆ ರಥಯಾತ್ರೆ ಹೊರಟ್ರಿ? ಸಾಮಾಜಿಕ ನ್ಯಾಯದ ಪರವಾಗಿ ನಿಮ್ಗೇನು ಬದ್ಧತೆ ಇದೆ? I I T I I M ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಎಸ್ ಸಿ ಎಸ್ ಟಿಗೆ ರಿಸರ್ವೇಷನ್ ಕೊಡ್ಬೇಕಂದಾಗ ಎರಡು ಪಾರ್ಲಿಮೆಂಟ್ ಸದನದಲ್ಲಿ ಅಪ್ರೂವ್ ಆಗಿದ್ದದ್ದು ಯು ಪಿ ಎ ಸರ್ಕಾರ ಇದ್ದಾಗ. What was your political stand? ಏನ್ ಮಾಡ್ತಾ ಇದ್ರಿ ನೀವು? ಎಷ್ಟು ಜನ ಇದ್ದಾರೆ S I I T I M ಅಲ್ಲಿ S C S T backward minority professors? S C P T S P act ಅಲ್ಲಿ ಸೆವೆನ್ ಡಿ ಬಳಸ್ಕೊಂಡು ಬಿಜೆಪಿ ಅವರು ಇಪ್ಪತ್ಮೂರು ಸಾವಿರ ಕೋಟಿ ಬಳಸ್ಕೊಂಡ್ರಲ್ಲ, ನಿಮ್ಗೆ ಗೊತ್ತಿರಲಿಲ್ವಾಗ ಎಸ್ ಸಿ ಎಸ್ ಟಿ ಹಣ ಹೋಗುತ್ತೆ ಅಂತ? ಪಿ ಟಿ ಸಿ ಎಲ್ ಕಾಯ್ದೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೋರ್ಟ್ ಸುಪ್ರೀಂ ಕೋರ್ಟ್ ರದ್ದು ಮಾಡಿದಾಗ ಹತ್ತೊಂಬತ್ತರಿಂದ ಇಪ್ಪತ್ಮೂರು ತನಕ ನೀವೇ ಇದ್ರಲ್ಲ, ಪಿ ಟಿ ಸಿ ಎಲ್ ಕಾಯ್ದೆನ ವಾಪಸ್ ತಂದು ಎಸ್ ಸಿ ಎಸ್ ಟಿ ಜನರ ಆ ಆಸ್ತಿ ಹಕ್ಕನ್ನು ರಕ್ಷಣೆ ಮಾಡಬೇಕು ಅನ್ನೋ ಪ್ರಜ್ಞೆ ಇರಲಿಲ್ವ ನಿಮಗೆ? ಅಶೋಕ್, ನೀವೇ ಒಬ್ಬ ರೆವಿನ್ಯೂ ಮಿನಿಸ್ಟರ್ ಆಗಿದ್ರಿ, ರವಿ ಇದ್ರಿ, ಬೊಮ್ಮಾಯಿ ಇದ್ರು, ಯಡಿಯೂರಪ್ಪನವ್ರು ಇದ್ರು, ವಿಜಯೇಂದ್ರ ಇದ್ರು, ಕುಮಾರಸ್ವಾಮಿ ಅವರು ಇದ್ರಿ. ಪಿ ಟಿ ಸಿ ಎಲ್ ಕಾಯ್ದೆ ಕೋರ್ಟ್ ರದ್ದು ಮಾಡಿದೆ, ಲಕ್ಷಾಂತರ ಜನ ಅರ್ಜಿದಾರರು ಎಸ್ ಸಿ ಎಸ್ ಟಿ ಇದ್ದಾವೆ, ಇವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಗೊತ್ತಿಲ್ವಾಗ ನಿಮಗೆ? ಸಿದ್ದರಾಮಯ್ಯ ಸರ್ಕಾರ ಎರಡು ಸಾವಿರದ ನಾಲ್ಕರಲ್ಲಿ ಬಂದು ಮತ್ತೆ ಪಿ ಟಿ ಸಿ ಎಲ್ ಆಕ್ಟನ್ನು ತಿದ್ದುಪಡಿ ವಾಪಸ್ ತರಬೇಕಾಯ್ತು. ನಿಮಗೆ ಎಸ್ ಸಿ ಎಸ್ ಟಿ ಬಗ್ಗೆ ಕಾಳಜಿ ಇದೆಯಾ? ಸೆವೆನ್ ಡಿನಲ್ಲಿ ಹತ್ತು ಸಾವಿರ ಕೋಟಿಯನ್ನ ಬಿಜೆಪಿ ಸರ್ಕಾರ ಮಿಸ್ಯೂಸ್ ಮಾಡಿದ್ರಲ್ಲ, ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಗೊತ್ತಿರುವಾಗ ನಿಮಗೆ ಎಸ್ ಸಿ ಎಸ್ ಟಿ ಮಾಡಬೇಕು ಅಂತೇಳಿ S C P T S P ಕಾಯ್ದೆ ತಂದಿದ್ರ ನೀವು? ಜನಸಂಖ್ಯೆಗೆ ಅನುಗುಣವಾಗಿ ಯಾವಾದರೂ ದುಡ್ಡಿಟ್ಟಿದ್ರ? ಎಸ್ ಸಿ ಎಸ್ ಟಿ ಜನರಿಗೆ ಕಾಂಟ್ರಾಕ್ಟಲ್ಲಿ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ರ?
ಎಲ್ಲ ಮೊಸಳೆ ಕಣ್ಣೀರು ಸುರ್ತೀರಿ, ಸಂವಿಧಾನಕ್ಕೆ ವಿರುದ್ಧವಾಗಿದ್ದೀರಿ. ವಿಷಯಗಳೇ ಇಲ್ದೇನೆ ಯಾವ ಎಲ್ಲಿ ಅನುಮಾನ ಬಂದಿದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ, ಇ ಡಿ ತನಿಖೆ ಮಾಡ್ತಾ ಇದೆ, ಜುಡಿಷಿಯಲ್ ಎನ್ಕ್ವೈರಿ ಕೂಡ ಕೊಟ್ಟಿದ್ದೀವಿ, C B I enquiry, multi pronged enquiry is going on.
ಜುಡಿಷಿಯಲ್ ಎನ್ಕ್ವೈರಿ.
What made you to become unrest?
ಬನ್ನಿ ತನ್ವೀರ್, ಇಲ್ಲಿ
What made you to become unrest?
ಇಲ್ಲಿ ಬನ್ನಿ ಕಾರ್ಯಾಧ್ಯಕ್ಷರೇ.
ನೀವು ರಾಜಕೀಯ ಹುನ್ನಾರ ಇಟ್ಕೊಂಡು ಸಿದ್ದರಾಮಯ್ಯರನ್ನ ದುರ್ಬಲ ಮಾಡಿದ್ರೆ ದುರ್ಬಲ ಮಾಡಿದ್ರೆ ಅವ್ರ ಮುಖಕ್ಕೆ ಮಸಿ ಬಡಿಸಿದ್ರೆ, ಸಿದ್ಧಾಂತ ಇಟ್ಕೊಂಡು ಹೋರಾಟ ಮಾಡಿ, ಸಮಾಜವಾದ ಸಿದ್ಧಾಂತ ಇಟ್ಕೊಂಡು ರೈತ ಚಳವಳಿಯನ್ನು ಬಂದು ತನ್ನ ಜೀವನದ ಉದ್ದಕ್ಕೂ ಪ್ರಾಮಾಣಿಕತೆಯನ್ನು ಮೈಗೂಡಿಸ್ತಕ್ಕಂಥ ಒಬ್ಬ ನಾಯಕನ ಮುಖಕ್ಕೆ ಮಸಿ ಬಳಿತಕ್ಕಂಥ ಪ್ರಯತ್ನ ನಡೀತಾರೆ. ನೀವು ಸಕ್ಸಸ್ ಆಗಕ್ಕೆ ಸಾಧ್ಯನಾ? ನೈತಿಕತೆ ಮಾತಿಂದ ಬರೋದಲ್ಲ, ತನ್ನ ನಿರ್ಧಾರಗಳು ತನ್ನ ನಿಲುವುಗಳ ಮುಖಾಂತರ ಬರೋದು. ಯಾರ್ಯಾರ ನೈತಿಕತೆ ಎಷ್ಟೆಷ್ಟಿದೆ ಅಂತ ಗೊತ್ತಾಗುತ್ತಲ್ಲ, ಯಾರ್ಯಾರ ಮೇಲೆ ಏನೇನಿದೆ ಅಂತ ಗೊತ್ತಿದೆಯಲ್ಲ, ಎಲ್ಲವನ್ನ ಇಟ್ಕೊಂಡು ನೈತಿಕತೆ ಬಗ್ಗೆ ಮಾತಾಡ್ತಿರಲ್ಲ. Are you not ashamed? ಜನ ಕಷ್ಟದಲ್ಲಿ ಸಾಯ್ತಾ ಇದ್ದಾರೆ, ಅತಿವೃಷ್ಟಿಯಾಗಿದೆ, ಜನ ಜಾನುವಾರು ಭೂಮಿಗಳು ಹಾಳಾಗ್ತಾ ಇದ್ದಾವೆ. ಮೊದಲು ಬಂದಾಗ ಒಂದು ಪೈಸೆ ದುಡ್ಡು ಕೊಡಿಸಿಲ್ಲ ನೀವು, ಎಲ್ಲೂ ಹೋಗ್ಲಿಲ್ಲ ನಿಮ್ಮ ಸರ್ಕಾರ ಇದ್ದಾಗ. ನೀವು ಈಗ ನಾಟಕ ಮಾಡ್ತೀರಿ, ಮ್ಯಾಂಡೇಟ್ ಇರೋ ಸರ್ಕಾರನ ಬಿಡಿಸ್ಬಿಟ್ಟು ಓಡ್ ಬಂದು ನವೆಂಬರ್ ಅಷ್ಟಕ್ಕೆ ಸರ್ಕಾರ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ದೀರಿ. ಆಗುತ್ತೆ ನಿಮ್ಮ ಕೈನಲ್ಲಿ? ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಸಿದ್ಧಾಂತ ಇರೋ ರಾಜಕಾರಣಿ. ಕಾಂಗ್ರೆಸ್ ಪಕ್ಷ ಏನು ಸುಮ್ ಸುಮ್ಮನೆ ಓಡ್ ಬಂದಿದೆಯಾ? Through movement against foreigners rule, ಚಳುವಳಿ ಎಂಥದ್ದು? ಅಸಹಕಾರ ಚಳುವಳಿ ಮುಖಾಂತರ ಬಂದಿರೋಂಥದ್ದು, ಅಹಿಂಸಾತ್ಮಕ ಚಳುವಳಿಗಳ ಮುಖಾಂತರ ಬಂದಿರೋದು. ಅದರಲ್ಲಿ ವಿಷಯ ಇತ್ತು, ದೇಶದ ಹಿತ ಇತ್ತು, ಪ್ರಜೆಗಳ ಬದುಕಿತ್ತು, ಭಾರತದ ಭವಿಷ್ಯ ಇತ್ತು. ಇದಕ್ಕೆ ಚಳುವಳಿ ಹೋರಾಟಗಳಾಗದ್ ಬಿಟ್ಟು ವಿಷಯನೇ ಇಲ್ದೇನೆ ನೀವು ಮೂರ್ನಾಲ್ಕು ಗುಂಪು ಮಾಡ್ಕೊಂಡು ಅಲ್ಲಲ್ಲೇ ಹೊಡೆದಾಡ್ಕೊಂಡು ಇವನು ಬಂದರೆ ನಾ ಬರಲ್ಲ ಅಂತ ಅವ್ನು ವಾಪಸ್ ಕಳಿಸಿ ಅಲ್ಲಿ ಕೂತ್ಕೊಂಡು ನಾವು ಹೇಳೋದಕ್ಕೆಲ್ಲ ನೀವು ಅವರೊಬ್ರು ಉತ್ತರ ಕೊಟ್ಬಿಟ್ರೆ ಯತ್ನಾಳ್ ಅವ್ರಿಗೆ ನೀವು ಕೊಟ್ಟಿರೋ ಪ್ರಶ್ನೆಗಳಿಗೆ ಅದಕ್ಕೆ ನೀವು ಸಮರ್ಪಕ ಉತ್ತರ ಕೊಟ್ಟರೆ ಆಮೇಲೆ ಉಳಿದದ್ದು ನಾವು ಹೇಳ್ಬೋದು. ಇಷ್ಟೆಲ್ಲ ನೀವು ರಾಜಕೀಯ ಮಾಡ್ತೀರಲ್ಲ.
ಕಾನೂನುಬದ್ಧವಾಗಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನೀವು ಕೈಗೆತ್ತಿಕೊಂಡು ರಾಜಕೀಯ ಮಾಡಿ ಸರ್ಕಾರದ ಅಸ್ಥಿರಗೊಳಿಸಲಿಕ್ಕೆ ರಾಜಭವನವನ್ನು ಪ್ರವೇಶ ಮಾಡಿದಿರಲ್ಲ, ಸಂವಿಧಾನದ ಬಗ್ಗೆ ನಿಮ್ಗೆ ನಂಬಿಕೆ ಇದೆಯಾ? ಪ್ರಜಾಪ್ರಭುತ್ವ ಬಗ್ಗೆ ನಂಬಿಕೆ ಇದೆಯಾ? ಇದಕ್ಕೆ ನಿಮ್ಗೆ ಮಾಡೋಕ್ಕೆ ಬಿಡಲ್ಲ ಅಂತೇಳಿ ಜನಾಂದೋಲನವನ್ನು ಸಂಘಟನೆ ಮಾಡಿದ್ದೀವಿ. ಕಾರಣ, ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ನಾಯಕತ್ವವನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದು. ಚಳುವಳಿ ವ್ಯಕ್ತಿತ್ವವನ್ನು ರೂಢಿಸ್ತದೆ, ವ್ಯಕ್ತಿತ್ವದಲ್ಲಿ ಮೌಲ್ಯತೆ ಬರುತ್ತೆ. ಈ ಮೌಲ್ಯಗಳು ಚರಿತ್ರೆ ನಿರ್ಮಾಣ ಮಾಡ ಅಂತ ಹಿನ್ನೆಲೆ ಬಂದಿರತಕ್ಕಂಥವ್ರು ನಾವು. ಈ ಹಿನ್ನೆಲೆಯಲ್ಲಿ ನಾಳೆ ರಾಜ್ಯದ ಉದ್ದಗಲಕ್ಕೂ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ಯ ಎಸ್ನ ಕುಟಿಲ ರಾಜಕೀಯ ನಿಲುವುಗಳನ್ನು ಹೇಳ್ತೀವಿ, ಅಲ್ಲಿ ಕುತಂತ್ರದ ರಾಜಕಾರಣ ಹೇಳ್ತೀವಿ. ಚುನಾವಣೆಯಲ್ಲಿ ಮ್ಯಾಂಡೇಟ್ ಪಡೆದೇನೆ ನೀವು ಸರ್ಕಾರ ರಚನೆ ಮಾಡಲಿಕ್ಕೆ ಜನರ ಮ್ಯಾಂಡೇಟನ್ನು ಅಗೌರವ ತೋರಿಸಿ ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸಿ ಪ್ರಾಮಾಣಿಕ ರಾಜಕಾರಣಿಯ ಮುಖಕ್ಕೆ ಮಸಿ ಬಡಿದು ವ್ಯಕ್ತಿತ್ವ ಹಾಳು ಮಾಡ್ತಕ್ಕಂಥ ನಿಮ್ಮ ಕುಟಿಲ ರಾಜಕಾರಣ ಬಣ್ಣವನ್ನು ಬಯಲು ಮಾಡ್ತೀವಿ. ಅದಕ್ಕೆ ಜನಾಂದೋಲನವನ್ನು ಸಂಘಟನೆ ಮಾಡಿದ್ದೀವಿ. ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಪಕ್ಷದ ಲಕ್ಷಾಂತರ ಲಕ್ಷ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು ಎಲ್ಲರೂ ಸೇರಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನು ದುರ್ಬಲಗೊಳಿಸಲಿಕ್ಕೆ, ಸಂವಿಧಾನವನ್ನು ನಿಮ್ಮ ಹಿಡಿತಕ್ಕೆ ತಕ್ಕಂತೆ ಕುಣಿಸ್ಲಿಕ್ಕೆ ಅವಕಾಶ ಕೊಡಲ್ಲ ಅನ್ನೋ ಸಂದೇಶವನ್ನು ನಾಳೆ ಜನಾಂದೋಲನದಲ್ಲಿ ಹೇಳ್ತೇವೆ.
ಸುರ್ಜೇವಾಲ, ಎಂ ಪಿಗಳು.
ಅದಕ್ಕೆ ಈ ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಿದ್ದೇವೆ. ರಾಜ್ಯದ ಮೂಲೆ ಮೂಲೆಯಿಂದ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಸೇರಲಿದ್ದಾರೆ. ತಾವು ಬರ್ತಿದ್ದೀರಿ, ನಾಳೆ ತಾವೇ ವಿಟ್ನೆಸ್ ಮಾಡ್ತೀರಿ. ಈ ಥರದ ರಾಜಕೀಯ ಕುಟಿಲತೆಯನ್ನು ನಿಲ್ಲಿಸಿ ರಾಜ್ಯದ ಅಭಿವೃದ್ಧಿಯನ್ನು ಮಾಡೋಣ. ರಚನಾತ್ಮಕ ಟೀಕೆಗಳಿದ್ರೆ, ರಾಜ್ಯವನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಿಮ್ಮ ಹತ್ರ ಉತ್ತಮ ಸಲಹೆಗಳಿದ್ರೆ, ಪ್ರಜಾಸತ್ತಾತ್ಮಕ ಮೌಲ್ಯಗಳ ಆಧಾರದಲ್ಲಿ ಅದನ್ನು ಸ್ವೀಕಾರ ಮಾಡಿ ಕೆಲಸ ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ಅದನ್ನು ಬಿಟ್ಟು ವ್ಯಕ್ತಿಗತವಾದಂಥ ರಾಜಕಾರಣ, ದ್ವೇಷದ ರಾಜಕಾರಣ, ಸ್ವಾರ್ಥದ ರಾಜಕಾರಣ, ಸಂವಿಧಾನದ ಬಾಹಿರವಾದಂಥ ರಾಜಕೀಯ ನಿಲುವುಗಳನ್ನು ನಾವು ಸಹಿಸೋದಿಲ್ಲ ಅನ್ನೋ ಸಂದೇಶವನ್ನು ನಾಳೆ ನಮ್ಮ ಸಭೆಯಲ್ಲಿ ತಿಳಿಸ್ತೇವೆ.